ಕಾನೂನು ಎಂಬ ಪದ ಕೇಳಿದೊಡನೆಯೇ ಬಹಳಷ್ಟು ಜನ ಆತಂಕಕ್ಕೆ ಒಳಗಾಗುತ್ತಾರೆ.
ಕಾನೂನು ಎಂದರೆ ಬರೀ ನ್ಯಾಯ ಮಾತ್ರವಲ್ಲ, ವಾಸ್ತವ ನಿಯಮಗಳ ಕ್ರಮಬದ್ಧ ಜೋಡಣೆಯೇ ಕಾನೂನು.
ಬನ್ನಿ, ಅಂತಹ ಕಾನೂನಿನ ಬಗ್ಗೆ ನುರಿತ ವಕೀಲರಿಂದ ಮಾಹಿತಿ ಪಡೆಯೋಣ.
ತಪ್ಪದೆ ಕೇಳಿ ಕಾನೂನು ಸಲಹೆ ಕಾರ್ಯಕ್ರಮ
ಪ್ರತಿ ಶುಕ್ರವಾರ ಬೆಳಗ್ಗೆ ಒಂಬತ್ತು ಇಪ್ಪತ್ತಕ್ಕೆ.
ಮರುಪ್ರಸಾರ ಶನಿವಾರ ಮಧ್ಯಾಹ್ನ ಮೂರು ನಲವತ್ತಕ್ಕೆ ನಿಮ್ಮ Janadhwani ಬಾನುಲಿ ಕೇಂದ್ರದಲ್ಲಿ.
ಪ್ರಾಧಿಕಾರ ವಿಚಾರಣೆ ಅವಧಿಯಲ್ಲಿ ವಿಚಾರಣೆಯು ಬಾಕಿ ಮತ್ತು ಇದ್ದ ಮಾಸಿಕ ಪೋಷಣಾ ಭತ್ಯೆಯನ್ನು ಪೋಷಣೆಗಾಗಿ ಈ ಕಾಯ್ದೆಯಡಿ ಅಂತವರ ಮಕ್ಕಳ ಅಥವಾ ಸಂಬಂಧಿತ ಮಾಸಿಕ ಭತ್ಯೆಯನ್ನು ಮಧ್ಯಂತರ ಆದೇಶದಂತೆ ಪೋಷಣೆಗಾಗಿ ಸದರಿ ಹಿರಿಯ ನಾಗರಿಕರ ಪೋಷಣಾ ಒಳಗೊಂಡಂತೆ ಸಮಸ್ಯೆಗೆ ಸರಿಯಾಗಿ ಪಾವತಿಸಬೇಕು. ಇವತ್ತ ಆ ತಂದೆಗೆ ನಿರ್ವಹಣಾ ವೆಚ್ಚ ತಿಂಗಳಿಗೆ ಹತ್ತು ಸಾವಿರ ಇರ್ಬೋದು, ಹದಿನೈದು ಸಾವಿರ ಇರ್ಬೋದು. ಆ ದುಡ್ಡನ್ನು ಏನು ಮಾಡ್ತಾರೆ, ಮಕ್ಕಳಿಂದ ಅವರನ್ನು ಅದು ಹೊತ್ತು ವಸು ಅವರಿಂದ ಅದನ್ನು ತೆಗೆದುಕೊಂಡು ಪೋಷಕರಿಗೆ ಕೊಡುವಂಥ ವ್ಯವಸ್ಥೆಯು ಈ ವಿಚಾರಣಾ ಅವಧಿಯಲ್ಲಿ ಮಾಡ್ತಾರೆ ಅಂತಂತ ಹೇಳಲು ಬಯಸುತ್ತೇನೆ. ನಿರ್ವಹಣಾ ಭತ್ಯೆಯ ಅರ್ಜಿ ವಿಲೇವಾರಿ ನಿಗದಿಪಡಿಸಲಾದ ಸಮಯಗಳು. ಪೋಷಕರಿಗೆ ಮಾಸಿಕ ಭತ್ಯೆ ಅರ್ಜಿಯನ್ನು ಸಲ್ಲಿಸಿದ್ದು ಅವುಗಳ ವೆಚ್ಚವನ್ನು ಒಳಗೊಂಡಂತೆ ನೋಟಿಸು ಜಾರಿಗೊಳಿಸಿ ದಿನಾಂಕ ತೊಂಬತ್ತು ದಿನದೊಳಗೆ ವಿಲೇವಾರಿ ಮಾಡಬೇಕಾಗತ್ತೆ. ಇವತ್ತು ಸಲ್ಲಿಸಿದ ಅರ್ಜಿ ನಾನು ಮೂರು ತಿಂಗಳ ಒಳಗಡೆ ಏನು ಮಾಡ್ತಾರೆ, ಅದನ್ನು ಒಂದು ವಿಚಾರಣೆ ಮಾಡಿ ಆ ವ್ಯಕ್ತಿಗೆ ತಿಂಗಳ ಇಷ್ಟು ಭತ್ಯೆ ಬರುವ ಹಾಗೆ ಅವರು ಒಂದು ಕ್ರಮವನ್ನು ಕೈಗೊಳ್ತಾರೆ ಅಥವಾ ನೋಟಿಸ್ ಮೂಲಕ ಅದನ್ನು ಜಾರಿಗೊಳಿಸ್ತಾರೆ ಅಂತ ಹೇಳ್ತೀವಿ. ಕೆಲವೊಮ್ಮೆ ಟ್ರಬ್ಯುನಲ್ ಟ್ರಿಬ್ಯುನಲ್ಸು ಈ ಅವಧಿ ಅನಿವಾರ್ಯ ಸಂದರ್ಭದಲ್ಲಿ ಗರಿಷ್ಠ ಮೂವತ್ತು ದಿನದೊಳಗೆ ಒಮ್ಮೆ ಮಾತ್ರ ಸಕಾರಣವನ್ನು ನಮೂದಿಸಿ ವಿಸ್ತರಿಸಬೇಕಾಗತ್ತೆ. ಯಾವುದೇ ಒಂದು ಅನಾನುಕೂಲವಾದ್ರೂ ಮೂವತ್ತು ದಿನದೊಳಗಡೆ ಏನು ಮಾಡ್ತಾರೆ, ಒಂದು ಅವರಿಗೆ ಅಂದರೆ ನಿರ್ವಹಣಾ ಭತ್ಯೆಯನ್ನು ದೊರಕುವಂಥ ವ್ಯವಸ್ಥೆ ಮಾಡ್ತಾರೆ ಅಂತೇಳಿ ಹೇಳ್ತಾರೆ. ಪಾಲನೆ ಪೋಷಣೆ ಮೊತ್ತ ಎಷ್ಟು ಕೊಡ್ತಾರೆ, ಎಷ್ಟು ನಾವು ಅರ್ಜಿ ಸಲ್ಲಿಸಬಹುದು ಅಂತಂದರೆ, ಎದುರು ಪಕ್ಷಗಾರರ ಕುಟುಂಬದ ಸದಸ್ಯರ ಜೊತೆಗೆ ಅರ್ಜಿದಾರರನ್ನು ಸೇರಿಸಿ ಎಣಿಕೆ ಮಾಡಿ ಬರುವ ಸಂಖ್ಯೆಯಿಂದ ಎದುರು ಪಕ್ಷದಾರರಿಗೆ ಎಲ್ಲ ಮೂಲಗಳಿಂದ ಬರುವ ಮಾಸಿಕ ಆದಾಯ ಮೀರಿ ಮೊತ್ತವನ್ನು ವಿಭಾಗಿಸಿದಾಗ ಬರುವ ಭಾಜ್ಯದಲ್ಲಿ ಹತ್ತು ಸಾವಿರ ಗರಿಷ್ಠ ಒಳಪಟ್ಟು ಪೋಷಣಾ ಭತ್ಯೆಯನ್ನು ನಿಗದಿಸಿಬಿಡ್ತಾರೆ. ಈಗ ಒಂದು ಮಗನಿಗೆ ಅರವತ್ತು ಸಾವಿರ ರೂಪಾಯಿ ಪಗಾರ ಇತ್ತು ಅಂತಂದರೆ ಅವನ ಡಿಪೆಂಡೆನ್ಸಿ ಅಂತ ಹೇಳ್ತೀವಿ ನಾವು. ಅವನ ಆದಾಯದಲ್ಲಿ ಎಷ್ಟು ಜನ ಭಾಗಿಗಳಿದ್ದಾರೆ ಅಥವಾ ಅವನು ಸರ್ವೈವರ್ಸ್ ಇದ್ದಾರೆ ಅಂತ ಕೇಳ್ತೀವಿ. ಅದರ ಪ್ರಕಾರ ಅವು ತಲಾ ಅಂದರೆ ಪ್ರತಿಯೊಂದು ಒಬ್ಬೊಬ್ಬರಿಗೆ ಎಷ್ಟು ವೆಚ್ಚ ನಿರ್ವಹಣಾ ವೆಚ್ಚ ಬೇಕು ಅಂತ ತಿಳ್ಕೊಂಡು ಅದರಿಂದ ಇವನಿಗೆ ತಂದೆ ತಾಯಿಗೆ ಕೊಡುವಂಥ ನಿರ್ವಹಣಾ ಭತ್ಯೆ ಎಷ್ಟು ಆಗಬೇಕು ಅಂತ ಅದನ್ನು ಅವರು ಲೆಕ್ಕ ಮಾಡಿ ಅಂದ್ರೆ ಆ ಪೋಷಕರಿಗೆ ಅಥವಾ ಅರ್ಜಿದಾರರಿಗೆ ಹತ್ತು ಸಾವಿರ ಭತ್ಯೆಯನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತಾರೆ ಅಂತಂತೇಳಿ ಹೇಳ್ತೇವೆ. ಕಾಯ್ದೆ ಅನ್ವಯ ಮೇಲ್ಮನವಿ ನ್ಯಾಯಮಂಡಳಿ ಅಂದರೆ ಅಪೆಲೆಂಟ್ ಟ್ರಿಬ್ಯುನಲ್ ಅಂತಂದು ಹೇಳ್ತೀವಿ ನಾವು. ಮನವಿ ಸಲ್ಲಿಸುವ ಅವಕಾಶ ಇದೆ. ಯಾವುದೇ ಹಿರಿಯ ನಾಗರಿಕರು ಅಥವಾ ಪೋಷಕ ಟ್ರಿಬ್ಯುನಲ್ ಆದೇಶದಿಂದ ತೃಪ್ತರಾಗದೇ ಇದ್ದಲ್ಲಿ ಆದೇಶದ ದಿನಾಂಕದ ಅರವತ್ತು ದಿನದೊಳಗೆ ಮೇಲ್ಮನವಿಯನ್ನು ನ್ಯಾಯಮಂಡಲ ಮನವಿ ಸಲ್ಲಿಸಬಹುದಾಗಿದೆ. ಇಲ್ಲಿ ಏನಾಗಿದೆ ಅಂತಂದರೆ, ನನಗೆ ಕೆಳಗಿನ ಕೋರ್ಟ್ ಒಳಗೆ ಯಾವುದೋ ಒಂದು ಕೊಟ್ಟಿರುವಂಥ ತೀರ್ಪು ನನಗೆ ಸಮಾಧಾನಕರ ಆಗಿದ್ದರೆ ನಾನು ಹಿರಿಯ ನಾಗರಿಕನಾಗಿ ಮೇಲ್ಮನವಿಯನ್ನು ಅಂದರೆ ಸಲ್ಲಿಸುವಂಥ ಅವಕಾಶ ನನಗಿದೆ ಅಂತ ಇದು ಹೇಳಿ. ಮೇಲ್ಮನವಿ ನ್ಯಾಯಮಂಡಳಿ ಮನವಿಯನ್ನು ವಿಲೇವಾರಿ ಮಾಡಲು ನಿಗದಿಪಡಿಸುವ ಸಮಯ ಅಪೆಲೆಂಟ್ ಅಥಾರಿಟಿ ಅರ್ಜಿಯನ್ನು ಸ್ವೀಕರಿಸಿ ಮೂವತ್ತು ದಿನದೊಳಗೆ ಲಿಖಿತ ರೂಪದಲ್ಲಿ ಆದೇಶ ನೀಡಲಾಗುತ್ತದೆ. ನಾನು ಅರವತ್ತು ದಿನದ ಒಳಗೆ ಹೋಗಿ ನಾನು ಏನು ಮಾಡ್ತೀನಿ, ಅರ್ಜಿಯನ್ನು ಮೇಲ್ಮನವಿಗೆ ಸಲ್ಲಿಸ್ತೀನಿ. ಸಲ್ಲಿಸಿದ ಮೇಲೆ ಮೂವತ್ತು ದಿನ ಒಳಗಡೆ ಅವರು ಏನು ಮಾಡ್ತಾರೆ, ಅದನ್ನು ನ್ಯಾಯಮಂಡಳಿ ಒಳಗೆ ಅದನ್ನು ಜಾರಿಗೊಳಿಸ್ತಾರೆ ಅಂತ ಅಂತೇಳಿ ಹೇಳಿ ಲಿಖಿತ ಆದೇಶ ಕೊಡ್ತಾರೆ ಅಂತ ಹೇಳಿ ಹೇಳ್ತಾರೆ. ನಿರ್ವಹಣಾ ಆದೇಶದ ಉಲ್ಲಂಘನೆಯ ದಂಡ ಕೆಳಗಿನ ಕೋರ್ಟ್ ಅಂದರೆ ಸಿ ಒಂದು ಯಾವ ರೀತಿ ಇದನ್ನು ಕಾರ್ಯವೈಖರಿ ಇದೆ ಅಂತಂದರೆ, ನಿರ್ವಹಣಾ ಟ್ರಿಬ್ಯುನಲ್ ನೀಡುವ ಆದೇಶವು ಸಿ ಆರ್ ಪಿ ಸಿ ಅಂದರೆ ಕ್ರಿಮಿನಲ್ ಪ್ರೊಸೀಜರ್ ಆದೇಶಕ್ಕೆ ಸಮನಾಗಿತ್ತು. ಏನಪ್ಪ ಇವರು ಈ ವ್ಯವಸ್ಥೆಯಲ್ಲಿ ನ್ಯಾಯಾಧೀಶರಿಲ್ಲ, ಬರೀ ಅಧಿಕಾರಿಗಳನ್ನು ನೇಮಕಗೊಂಡಿರ್ತಾರೆ. ಒಂದು ಉಪ ಕಂದಾಯ ಇಲಾಖೆ ಅಧಿಕಾರಿ ಮತ್ತು ಮೇಲ್ಮನೆ ಅಧಿಕಾರಿ ಆಗಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಇದು ಇವರ ವ್ಯಾಪ್ತಿಯಲ್ಲಿ ಬರುತ್ತೆ. ಇದು ಏನು ಸಣ್ಣ ಒಂದು ಆದೇಶ ಇದೆ, ಯಾವುದೋ ಒಂದು ಆಫೀಸಿಂದ ಆದೇಶ, ಇದನ್ನು ನನಗೇನು ಅಷ್ಟೊಂದು ಇಲ್ಲ ಅಂತ ಯಾವುದೇ ಒಬ್ಬ ಮಕ್ಕಳು ಅಥವಾ ಮೊಮ್ಮಕ್ಕಳು ಅದನ್ನು ನಿರ್ಲಕ್ಷ್ಯ ಕೊಟ್ಟರೆ, ನಿರ್ಲಕ್ಷ್ಯ ಮಾಡಿದರೆ, ಆದೇಶವನ್ನು ತಿರಸ್ಕರಿಸಿದರೆ, ಆದೇಶಕ್ಕೆ ಯಾವುದೇ ಮಾನ್ಯತೆ ಕೊಡದಿದ್ದರೆ ಅವ್ರಿಗೆ ಯಾವ ರೀತಿ ದಂಡನ ಕೊಡ್ತಾರ ಅಂತಂದು ಹೇಳಬೇಕಂದ್ರೆ, ನಮ್ಮಲ್ಲಿ ಕ್ರಿಮಿನಲ್ ಪ್ರೊಸೀಜರ್ ಪ್ರಕಾರ ಯಾವ ದಂಡ ಕೊಡ್ತಾರ ಅದೇ ಸಮನಾದ ದಂಡ ಇದಕ್ಕೂ ಅನ್ವಯ ಆಗುತ್ತೆ ಅಂತಂದೇ ಹೇಳ್ತಾರೆ. ಇದಕ್ಕೂ ಅವರು ಆದೇಶ ಪಾಲಿಸದಿದ್ದರೆ ಒಂದು ತಿಂಗಳ ಜೈಲುವಾಸ ಮತ್ತು ನೀಡಬೇಕಾದ ಮೊತ್ತದ ವಾರೆಂಟ್ ಹೊರಡಿಸುವುದು ಮತ್ತು ದಂಡ ವಿಧಿಸುವ ಅವಕಾಶ ಯಾರಿಗಿದೆ, ಈ ಟ್ರಿಬ್ಯುನಲ್ ಅಥಾರಿಟಿಗೆ ಇದೆ ಅಂತ, ಅಪೆಲೆಂಟ್ ಟ್ರಿಬ್ಯುನಲ್ ಅಥಾರಿಟಿಗೆ ಅಥವಾ ನ್ಯಾಯಮಂಡಳಿಗೆ ಇದೆ ಅಂತಂತೇಳಿ ಇದು ಹೇಳುತ್ತದೆ. ಪೋಷಕರು ನಿರ್ಲಕ್ಷಿಸುವ ಮಕ್ಕಳಿಗೆ ಅಥವಾ ಪೋಷಕರು ವಿಧಿಸುವ ದಂಡ ಶಿಕ್ಷೆಗಳು. ಇವತ್ತು ಯಾವುದೋ ಒಂದು ತಂದೆ ತಾಯಿನ ನಾವು ನಿರ್ಲಕ್ಷ್ಯವಾಗಿ ಮನೆಯಿಂದ ಹೊರಗಡೆ ಹಾಕಿದರೆ ಅಥವಾ ವೃದ್ಧಾಶ್ರಮದಲ್ಲಿಟ್ಟಿದ್ರೆ, ಅವರಿಗೂ ಮನೆಯಲ್ಲಿ ಯಾವುದೇ ಒಂದು ಸುರಕ್ಷಿತವಾಗಿ ಮತ್ತು ಆರೋಗ್ಯಕರ ವಾತಾವರಣ ಕೊಡದೇ ಇದ್ದರೆ, ಅದು ಯಾರಾದರೂ ದೂರು ಸಲ್ಲಿಸಿದರೆ ಅಂಥ ವ್ಯಕ್ತಿಗಳಿಗೆ ಏನೆಲ್ಲ ಮಕ್ಕಳಿಗೆ ಪೋಷಣೆಗೆ ಹಿರಿಯ ನಾಗರಿಕರಿಗೆ ಏನೇನು ದಂಡ ಕೊಡ್ತಾರಪ್ಪ ಅಂತಂದರೆ, ಹಿರಿಯ ನಾಗರಿಕ ನಿರ್ವಹಣೆ ಮತ್ತು ರಕ್ಷಣಾ ಕಾಯ್ದೆಯು ಮಕ್ಕಳ ಪೋಷಕರನ್ನು ತ್ಯಜಿಸುವ ಪ್ರವೃತ್ತಿಯನ್ನು ತಡೆಗಟ್ಟಲು ಇಂಥ ಪೋಷ ಮಕ್ಕಳಿಗೆ ಪೋಷಕರಿಗೆ ಮೂರು ತಿಂಗಳ ಜೈಲುವಾಸ ಮತ್ತು ಐದು ಸಾವಿರ ದಂಡವನ್ನು ಎರಡೂ ವಿಧಿಸುವ ಅವಕಾಶವಿದೆ. ಇವತ್ತು ಅದು ತಂದೆ ತಾಯಿಗಳು ಆ ಮಗನ ವಿರುದ್ಧ ಅಥವಾ ಮಕ್ಕಳ ವಿರುದ್ಧ ಯಾವುದಾದ್ರೂ ಒಂದು ದೂರನ್ನು ಸಲ್ಲಿಸಿದರೆ ಅದು ನ್ಯಾಯಯುತವಾಗಿ ಕಂಡು ಬಂದರೆ ಆ ಮಕ್ಕಳಿಗೆ ಈ ಶಿಕ್ಷೆಯನ್ನು ಕೊಡ್ತಾರಾ ಅಂತಂತ ಹೇಳಿ ಹೇಳ್ತಾರೆ. ಏನಂದರೆ ಮೂರು ತಿಂಗಳ ಜೈಲು ಮತ್ತು ಐದು ಸಾವಿರ ಅವರಿಗೆ ದಂಡವನ್ನು ಹಾಕುವಂಥ ವ್ಯವಸ್ಥೆ ಇದರಲ್ಲಿದೆ. ಆಗಲೇ ನಿಮ್ಗೆ ಹೇಳಿದೆ, ಒಂದು ಸುಪ್ರೀಂ ಕೋರ್ಟ್ ಒಂದು ಜಡ್ಜ್ಮೆಂಟ್ ಪ್ರಕಾರ ಆಸ್ತಿ ವರ್ಗಾವಣೆ ಬಗ್ಗೆ ಅಂತ ಹೇಳಿದ್ದೆ. ಆಸ್ತಿ ವರ್ಗಾವಣೆ ಅಸಿಂಧವಾಗುವುದು ಸಂದರ್ಭಗಳು ಯಾವಾಗ? Transfer of property to be void in certain circumstances ಅಂತ ಹೇಳ್ತೀವಿ. ಈಗ ನಾವು ಆಲ್ರೆಡಿ ಅವನ ಮಗನ ಮೊಮ್ಮಕ್ಕಳ ಹೆಸರು ಅಥವಾ ಮಗನ ಹೆಸರಲ್ಲಿ ಮಗಳ ಹೆಸರಲ್ಲಿ ಆಸ್ತಿ ಕೊಟ್ಬಿಟ್ಟಿರ್ತೀವಿ. ಅದು ನಮಗೆ ಅದು ನನ್ನ ಪೋಷಣೆಗೆ ಅಥವಾ ನನಗೆ ಅದು ಜೀವನ ನಡೆಸಲು ಅವಶ್ಯಕತೆ ಆಗಿದ್ದಾಗ ಅದನ್ನು ನಾವು ಯಾವಾಗ ಬೇಕಾದರೂ ಅದನ್ನು ವಾಪಸ್ ತಗೊಳ್ಳುವಂಥ ಅಧಿಕಾರ ನನಗಿದೆ ಅಂತಂತ ಹೇಳ್ತೀವಿ. ಹೇಗಿದೆ? ಈ ಕಾಯ್ದೆ ಜಾರಿಗೊಂಡ ಬಳಿಕ ಯಾವುದೇ ಹಿರಿಯ ನಾಗರಿಕನೊಬ್ಬನು ತನ್ನ ಆಸ್ತಿಯನ್ನು, ಉಡುಗೊರೆಯನ್ನು ಅಥವಾ ಇನ್ನಾವುದೋ ರೂಪದಲ್ಲಿ ಇವರಿಗೆ ವರ್ಗಾಯಿಸಿದ್ದರೆ, ಒಂದು ಗಿಫ್ಟ್ ಇರ್ಬೋದು, ಇನ್ನೊಂದು ಓನರ್ಶಿಪ್ ಇರ್ಬೋದು, ಅಥವಾ ಸೇಲ್, ಏನಾದರೂ ಒಂದು ರೂಪದಲ್ಲಿ ಆಸ್ತಿ ವರ್ಗಾಯಿಸಿದ್ದಲ್ಲಿ, ಆ ರೀತಿ ಆಸ್ತಿ ಪಡೆದುಕೊಂಡವರು ಆಸ್ತಿ ವರ್ಗಾಯಿಸಿದವರಿಗೆ ಮೂಲಭೂತ ಸೌಕರ್ಯ ಮತ್ತು ಮೂಲಭೂತ ದೈಹಿಕ ಸೌಕರ್ಯ ಕೊಡಬೇಕೆಂದು ನಿಯಮ ಒಳಗಾಗುತ್ತದೆ ಮತ್ತು ಒಳಗಾಗುತ್ತದೆ. ಒಂದು ವೇಳೆ ಹೀಗೆ ಆಸ್ತಿ ಪಡೆದುಕೊಂಡ ಮೂಲಭೂತ ಸೌಕರ್ಯ ಮತ್ತು ದೈಹಿಕ ಅಗತ್ಯಗಳನ್ನು ಪೂರೈಸಲು ಒಪ್ಪದಿದ್ದಲ್ಲಿ ಅಥವಾ ವಿಫಲರಾದಲ್ಲಿ ಅವರು ವರ್ಗಾವಣೆ ಮೂಲಕ ಪಡೆದ ಆಸ್ತಿ ವಂಚನೆ ಮೂಲಕ ಅಥವಾ ಒತ್ತಾಯಪೂರ್ವಕವಾಗಿ ಆಸ್ತಿಯನ್ನು ಬರೆಸಿಕೊಂಡಿದ್ರಂದ್ರೆ ಅಥವಾ ವರ್ಗಾಯಿಸಿಕೊಂಡಿದ್ರಂದ್ರೆ ಅಥವಾ ಅನುಚಿತ ಪ್ರಭಾವ ಬೀರುವ ಮೂಲಕಗಳಿದ್ದು ಎಂದು ಪರಿಗಣಿಸಲಾಗುತ್ತದೆ. ಇಂಥ ಆಸ್ತಿಯನ್ನು ವರ್ಗಾಯಿಸಿದವರ ಆಯ್ಕೆ ಮೇರೆಗೆ ನ್ಯಾಯಮಂಡಳಿಯು ಅಸಿಂಧು ಎಂದು ಘೋಷಿಸುತ್ತದೆ. ಈ ಮೂರು ವಿಷಯಗಳನ್ನು ಹೇಳಿದ್ದೀನಿ. ಏನು? ಒಂದು ಗಿಫ್ಟ್ ಇರ್ಬೋದು, ಒಂದು ಯಾವುದೋ ಒಂದು ಟ್ರಾನ್ಸ್ಫರ್ ಆಫ್ ಪ್ರಾಪರ್ಟಿ ಅಂದರೆ ನನ್ನ ಇರುವಂಥ ಆಸ್ತಿಯನ್ನು ವಿಲ್ ಮೂಲಕನೂ ಅವರು ಕೊಡ್ಬೋದು. ಅಥವಾ ಇಲ್ಲಿ ಮಕ್ಕಳು ಏನು ಮಾಡ್ತಾರಂದರೆ ತಂದೆ ತಾಯಿಗೆ ಹೆದರಿಸಿ ಬೆದರಿಸಿ ನಿನ್ನ ಕೈಲಿ ಏನೂ ಆಗೋದಿಲ್ಲ, ನೀನು ಅದನ್ನು ನೋಡ್ಕೊಳಕ್ಕೆ ಆಗೋ ಜವಾಬ್ದಾರಿ ಆಗೋದಿಲ್ಲ, ಅದನ್ನು ನನಗೆ ಕೊಡು, ಬರೆದು ಕೊಡು ಅಂತ ಒತ್ತಾಯಪೂರ್ವಕವಾಗಿ ಬರೆಸ್ಕೊಂಡಿರ್ತಾರೆ. ಅಂಥವೆಲ್ಲ ವಿಷಯಗಳು ಕಂಡು ಬಂದರೆ ತಂದೆ ತಾಯಿಗಳು ಬಂದು ನ್ಯಾಯಮಂಡಳಿಗೆ ಒಂದು ಅರ್ಜಿ ಸಲ್ಲಿಸಿದಾಗ ಅಂಥ ವರ್ಗಾಯಿತಗೊಂಡ ಆಸ್ತಿಯನ್ನು ಮರು ತಗೊಳ್ಳುವಂಥ ವ್ಯವಸ್ಥೆ ಇದರಲ್ಲಿದೆ. ಅದು ಮೊದಲು ಮಾಡಿದ ಯಾವುದೇ ವಿಲ್ಲಿರಲಿ ಅಥವಾ ಗಿಫ್ಟ್ ಇಲ್ಲದು ಸ್ಟ್ಯಾಂಡ್ ಆಗೋದಿಲ್ಲ ಅಥವಾ ಅದು ಕ್ಯಾನ್ಸಲ್ ಮಾಡುವಂಥ ಅಧಿಕಾರ ಇವರಿಗಿದೆ ಅಂತಂತೇಳಿ ಅಸಿಂಧು ಅಂತಂದ್ರೆ ಅದ್ರಕ್ಕೆ ಮುಂದೆ ಯಾವುದೇ ನ್ಯಾಯಬದ್ಧವಾಗಿ ವರ್ಗಾವಣೆ ಅಲ್ಲ ಅಂತಂತ ಹೇಳಿ ಹೇಳ್ತಾರೆ. ಹಿರಿಯ ನಾಗರಿಕರ ಆಸ್ತಿಯು ಒಂದರಿಂದ ಅಥವಾ ಅದರ ಭಾಗದಲ್ಲಿ ನಿರ್ವಹಣಾ ವೆಚ್ಚವನ್ನು ಪಡೆಯುವ ಹಕ್ಕು ಹೊಂದಿದೆ. ಅದನ್ನು ವರ್ಗಾಯಿಸಿದಲ್ಲಿ ನಿರ್ವಹಣಾ ವೆಚ್ಚವನ್ನು ಪಡೆಯುವ ಹಕ್ಕನ್ನು ಆಸ್ತಿ ಪಡೆದವರ ಮೇಲೆ ಜಾರಿಗೊಳಿಸಲಾಗುತ್ತದೆ. ಆದರೆ ಆಸ್ತಿ ವರ್ಗಾಯಿಸಿಕೊಂಡವರು ಆ ಹಕ್ಕಿನ ನೋಟಿಸನ್ನು ಅನ್ವಯ ಹೊಂದಿರಬೇಕಾಗುತ್ತದೆ. ವರ್ಗಾವಣೆ ಹಣದ ರೂಪದಲ್ಲಿ ಕೊಡುಗೆ ಆಗದಿದ್ದರೆ ಆ ಹಕ್ಕು ಜಾರಿಗೊಳಿಸಲಾಗುತ್ತದೆ. ಆದರೆ ಹೀಗೆ ಆಸ್ತಿ ಪಡೆದವರ ಹಕ್ಕಿನ ನೋಟಿಸ್ ಹೊಂದಿದ್ದಲ್ಲಿ ಹಕ್ಕನ್ನು ಜಾರಿಗೊಳಿಸಲಾಗುತ್ತದೆ. ಏನಪ್ಪ, ಈ ಒಂದು ಯಾವುದೋ ಒಂದು ಅವ್ರದ್ದು ಮನೆ ಇರುತ್ತೆ, ಅದಕ್ಕೊಂದು ರೆಗ್ಯುಲರ್ ಇನ್ಕಮ್ ಬರ್ತಾ ಇರುತ್ತೆ, ರೆಂಟ್ ಬರ್ತಿರುತ್ತೆ. ಇವ್ರು ಏನು ಮಾಡ್ತಾರೆ, ಆ ಆಸ್ತಿನ ತನ್ನ ಮಕ್ಕಳ ಹೆಸರಲ್ಲಿ ವರ್ಗಾಯಿಸಿಬಿಟ್ಟಿರ್ತಾರೆ. ಬಟ್ ಇವರಿಗೆ ಪೋಷಣೆಗಾಗಿ ಒಂದು ನಿರ್ವಹಣೆಗಾಗಿ ಒಂದು ವೆಚ್ಚಗಳು ಬೇಕಾಗುತ್ತೆ, ಅಂದರೆ ತಮಗೆ ದಿನನಿತ್ಯದ ಖರ್ಚಿಗಾಗಿ. ಆ ಹೊತ್ತಿನಲ್ಲಿ ಏನು ಮಾಡ್ಬೋದು ಅಂತಂದರೆ ಆ ಆಸ್ತಿಗೆ ಬರುವಂಥ ಎಲ್ಲ ಇನ್ಕಮ್ಗಳನ್ನು ಈ ತಂದೆಗೆ ಅಂದರೆ ಹಿರಿಯರಿಗೆ ವರ್ಗಾಯಿಸುವಂಥ ಅವ್ರ ಹೆಸರಿಗೆ ಬರುವಂತೆ ಇವರು ವ್ಯವಸ್ಥೆ ಮಾಡಿಕೊಡ್ತಾರೆ ಅಂತ ಹೇಳ್ತಾರೆ. ಇನ್ನೊಂದು, ಕಾಯ್ದೆಯ ಅನುಷ್ಠಾನಕ್ಕಾಗಿ ಭಾಗಿದಾರ ಇಲಾಖೆ ಮತ್ತು ಸಂಸ್ಥೆಗಳು ಯಾವ್ಯಾವ ಇದಾವಪ್ಪ? ವಿಕಲಚೇತನ ಮತ್ತು ಹಿರಿಯ ನಾಗರಿಕ ಸಬಲೀಕರಣ ಇಲಾಖೆ ಅಂತ ಇದೆ ನಮ್ಮಲ್ಲಿ, ಅವರು ಕೆಲಸ ಮಾಡ್ತಾರೆ. ಮತ್ತು ಇನ್ನೊಂದು ಇಲಾಖೆ ಅಂದರೆ ಕಂದಾಯ ಇಲಾಖೆ, ಉಪ ಅಧಿಕಾರಿಗಳು, ನಿರ್ವಹಣಾ ನ್ಯಾಯಮಂಡಳಿ, ಸಂಧಾನ ಅಧಿಕಾರಿಗಳು, ಮೇಲ್ಮನವಿ ಅಧಿಕಾರಿ, ಜಿಲ್ಲಾಧಿಕಾರಿಗಳು, ಇವರು ಏನು ಮಾಡ್ತಾರೆ, ಕೆಲಸ ಮಾಡ್ತಾರೆ. ಗೃಹ ಇಲಾಖೆದವ್ರು ಮಾಡ್ತಾರೆ. ಆರೋಗ್ಯ ಮತ್ತು ಕುಟುಂಬ ಇಲಾಖೆಗಳಿದೆ, ವಾರ್ತಾ ಮತ್ತು ಪ್ರಚಾರ ಇಲಾಖೆ ಇದೆ, ಪಂಚಾಯಿತಿಗಳು ಮತ್ತು ಪುರಸಭೆಗಳಿವೆ, ಶಿಕ್ಷಣ ಸಂಸ್ಥೆಗಳಿವೆ. ಇವೆಲ್ಲ ಸಂಸ್ಥೆ ಮತ್ತು ಇಲಾಖೆಗಳು ಏನು ಮಾಡ್ತಾವೆ, ಹಿರಿಯ ನಾಗರಿಕರಿಗಾಗಿ ಕೆಲಸಗಳನ್ನು ಮಾಡ್ತಾರೆ. ಸೊ ಇವತ್ತು ನನಗೆ ಹೋಗಿ ಅರ್ಜಿ ಸಲ್ಲಿಸಲಿಕ್ಕೆ ಆಗ್ಲಿಕ್ಕಾದ್ರೆ ನಿಮ್ಮ ಹತ್ತಿರ ಇರೋದು ಯಾವುದೋ ಒಂದು ಎನ್ ಜಿ ಒ ಇರ್ಬೋದು ಅಥವಾ ಒಬ್ಬ ಸಮಾಜದ ಒಬ್ಬ ವ್ಯಕ್ತಿ ಇರ್ಬೋದು, ಅವರ ಸಹಾಯ ಪಡೆದು ನಾವು ಏನು ಮಾಡ್ಬೋದು, ಒಂದು ಅರ್ಜಿಯನ್ನು ನಾವು ಇಲ್ಲೇ ಸಲ್ಲಿಸಬೇಕು. ಸಲ್ಲಿಸಿ ಹೀಗೆ ನನಗೆ ಹಿಂಗೆ ಅನ್ಯಾಯ ಆಗಿದೆ, ನನಗೆ ಈ ಕಾಯ್ದೆ ಅಡಿ ನನಗೊಂದು ಪೋಷಣೆ ಮತ್ತು ಪಾಲನೆಗೆ ಒಂದಿಷ್ಟು ವೆಚ್ಚಗಳು ಬೇಕು, ನಿರ್ವಹಣಾ ವೆಚ್ಚಗಳು ಬೇಕು ಅಂತ ಅರ್ಜಿಯನ್ನು ಸಲ್ಲಿಸಬಹುದಾಗುತ್ತೆ. ಇದಕ್ಕೆ ಯಾರೋ ಒಂದು ಅರ್ಜಿ ಸಲ್ಲಿಸಿದವರಿಗೆ ಒಂದು ನ್ಯಾಯಬದ್ಧವಾಗಿ ವ್ಯವಸ್ಥೆ ಕೆಳಗಡೆ ಅವ್ರು ಏನು ಮಾಡ್ತಾರೆ, ನಿರ್ವಹಣಾ ವೆಚ್ಚವನ್ನು ಕೊಡಲು ಸಹಾಯಕ ಮಾಡ್ತಾರೆ ಅಂತ ಹೇಳ್ತಾರೆ. ನನಗೆ ಗೊತ್ತಿಲ್ಲ ಅಂದರೆ ಇಷ್ಟು ಇಲಾಖೆ ಇಲಾಖೆಗಳು ಯಾವುದು ಹೇಳಿದ್ರೆ, ವಿಕಲಚೇತನ ಮತ್ತು ಹಿರಿಯ ನಾಗರಿಕ ಸಬಲೀಕರಣ ಇಲಾಖೆ ಇದೆ, ಕಂದಾಯ ಇಲಾಖೆಗೆ ಹೋಗ್ಬೋದು, ಗೃಹ ಇಲಾಖೆಗೆ ಹೋಗ್ಬೋದು, ಆರೋಗ್ಯ ಕುಟುಂಬ ಇಲಾಖೆಗೆ ಹೋಗ್ಬೋದು, ನೀವು ಹೋಗಿ ಅಲ್ಲಿ ಅರ್ಜಿ ಸಲ್ಲಿಸೋದು. ಅದು ಇಲ್ಲಪ್ಪ ಅಂದ್ರೆ ವಾರ್ತಾ ಮತ್ತು ಪ್ರಚಾರ ಇಲಾಖೆಗೆ ಹೋಗಿ ಸಲ್ಲಿಸ್ಬೋದು. ನಾವು ಹಳ್ಳಿಯೊಳಗೆ ವಾಸ ಮಾಡಿರ್ತೀವಿ, ನಮಗೆ ಈ ಅಂದರೆ ಅಲ್ಲಿ ಇದು ಗ್ರಾಮ ಪಂಚಾಯಿತಿ ಅಥವಾ ಅಲ್ಲಿ ಒಂದು ಕಾರ್ಪೊರೇಟ್ ಪುರಸಭೆಗೆ ಹೋಗಿ ಅಲ್ಲಿ ಅಧಿಕಾರಿಗಳಿಗೆ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಇದು ಯಾವುದೂ ಗೊತ್ತಿಲ್ಲಪ್ಪ ಅಂದರೆ ಒಂದು ಶಿಕ್ಷಣ ಸಂಸ್ಥೆಗಳಿದ್ದರೆ ಆ ಶಿಕ್ಷಣ ಸಂಸ್ಥೆ ಒಳಗೆ ಅಲ್ಲಿ ನೀವು ಏನು ಮಾಡ್ಬೋದು, ಸಲ್ಲಿಸಬಹುದು ಅಂತಂತ ಹೇಳಿ ಹೇಳ್ತಾರೆ. ಅವರು ನಿಮಗೆ ಈ ಕಾಯ್ದೆಗೆ ಸಹಾಯ ಮಾಡ್ತಾರೆ ಹಿರಿಯರಿಗೆ ಅಂತ ಹೇಳ್ತಾರೆ. ಜಿಲ್ಲಾ ಮ್ಯಾಜಿಸ್ಟ್ರೇಟ್ ಅಧಿಕಾರಿಗಳು ಮತ್ತು ಅವ್ರ ಕರ್ತವ್ಯಗಳು ಏನೇನಿದಾವಪ್ಪ?
ಜಿಲ್ಲಾ ಮ್ಯಾಜಿಸ್ಟ್ರೇಟ್ ಅಧಿನಿಯಮದ ಉಪಬಂಧನಗಳನ್ನು ಸೂಕ್ತವಾಗಿ ಪಾಲಿಸುವಂತೆ ನೋಡಿಕೊಳ್ಳುತ್ತದೆ. ಸಂದರ್ಭ ಅಧಿನಿಯಮ ಇಪ್ಪತ್ತರ ಪ್ರಕಾರ ಕರ್ತವ್ಯಗಳನ್ನು ನಿರ್ವಹಿಸತಕ್ಕ ಮತ್ತು ಅಧಿಕಾರವನ್ನು ಚಲಾಯಿಸುತ್ತಾರೆ. ಜಿಲ್ಲೆಯ ಹಿರಿಯ ನಾಗರಿಕರು ಜೀವನ ಮತ್ತು ಆಸ್ತಿಯನ್ನು ಸಂರಕ್ಷಿಸಲಾಗಿದೆ ಮತ್ತು ಅವರ ಭದ್ರತೆ, ಘನತೆಯಿಂದ ಜೀವಿಸಲು ಅವರಿಗೆ ಸಾಧ್ಯವಾಗಿದೆ ಎಂಬುದನ್ನು ಖಚಿತಪಡಿಸಿಕೊಳ್ಳಬಹುದು. ಜಿಲ್ಲಾ ಮ್ಯಾಜಿಸ್ಟ್ರೇಟ್ ಒಳಗೆ ಒಂದು ಅಧಿಕಾರ ಕೊಟ್ಟಿದ್ದಾರೆ. ಏನಪ್ಪಾ ಅಂದರೆ, ಯಾವುದೋ ಒಂದು ಪೋಷಕರು ಬಂದು ಅವರಿಗೆ ಅರ್ಜಿ ಸಲ್ಲಿಸಿದಾಗ ಅವರಿಗೆ ಪೋಷಣೆ ಕೊಡುವಂಥ ಸಕಾಲದಲ್ಲಿ ಮತ್ತು ನ್ಯಾಯಸಮ್ಮತವಾಗಿ ವಿಲೇವಾರಿ ಆಗುತ್ತಿರುವುದನ್ನು ಮತ್ತು ನ್ಯಾಯಾಧೀಕರಣದ ಆದೇಶಗಳನ್ನು ಜಾರಿಗೊಳಿಸುತ್ತಿರುವ ಖಚಿತಪಡಿಸಿಕೊಳ್ಳಲು ದೃಷ್ಟಿಯಿಂದ ಜಿಲ್ಲೆಯ ಪಾಲನೆ ಪೋಷಣೆ ನ್ಯಾಯಾಧೀಕರಣ ಮತ್ತು ಪಾಲನಾ ಪೋಷಣಾಧಿಕಾರಿಗಳ ಕೆಲಸದ ಪರಿವೀಕ್ಷಣೆ ಮತ್ತು ಮೇಲ್ವಿಚಾರಣೆಯನ್ನು ಮಾಡ್ತಾರೆ. ಇನ್ನೊಂದು ಹೇಳಬೇಕಂದ್ರೆ, ಜಿಲ್ಲೆಯಲ್ಲಿರುವ ವೃದ್ಧಾಶ್ರಮಗಳನ್ನು ಮತ್ತು ಈ ನಿಯಮಗಳಲ್ಲಿ ಹೇಳಲಾದ ಗುಣಮಟ್ಟ ಮತ್ತು ರಾಜ್ಯ ಸರ್ಕಾರದ ಯಾವುದೇ ಇತರೆ ಮಾರ್ಗಸೂಚಿಗಳನ್ನು ಮತ್ತು ಆದೇಶ ಪಾಲಿಸುವ ಬಗ್ಗೆ ಖಚಿತಪಡಿಸಿಕೊಳ್ಳುವ ಪರಿವೀಕ್ಷಣಾ ಮತ್ತು ಮೇಲ್ವಿಚಾರಣೆ ಮಾಡುತ್ತಾರೆ. ಈ ಜಿಲ್ಲಾ ಮ್ಯಾಜಿಸ್ಟ್ರೇಟ್ಗಳ ಅಧಿಕಾರ ಏನಪ್ಪಾ ಅಂತಂದರೆ, ಎಲ್ಲ ವೃದ್ಧಾಶ್ರಮಗಳಿರ್ತವೆ, ವೃದ್ಧಾಶ್ರಮಗಳ ನಿರ್ವಹಣೆಯನ್ನು ಯಾರು ಮಾಡ್ತಾರೆ ಅಂತಂದರೆ ಇವರ ಅಧಿಕಾರದಲ್ಲಿ ಬರುತ್ತೆ. ಹೋಗಿ ವಿಸಿಟ್ ಮಾಡಿ ಕಾಲ ಕಾಲಕ್ಕೆ ಅವರಿಗೆ ಎಲ್ಲ ವ್ಯವಸ್ಥೆಗಳು ದೊರೀತಾ ಇದೆ, ಸೌಲಭ್ಯಗಳಿದೆ ಎಲ್ಲದ ಬಗ್ಗೆ ಮೇಲ್ವಿಚಾರಣೆಯನ್ನು ಮಾಡ್ತಾರೆ ಅಂತೇಳಿ ಹೇಳ್ತಾರೆ. ಈ ಅಧಿನಿಯಮದ ಉಪಬಂಧನಗಳನ್ನು ಮತ್ತು ಹಿರಿಯ ನಾಗರಿಕರ ಕಲ್ಯಾಣಕ್ಕಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳನ್ನು ರೂಪಿಸಿರುವ ಕಾರ್ಯಕ್ರಮಗಳ ಬಗ್ಗೆ ನಿಯಮಿತವಾಗಿ ಮತ್ತು ವ್ಯಾಪಕವಾಗಿ ಪ್ರಚಾರ ನೀಡುತ್ತಿರುವ ಬಗ್ಗೆ ಖಚಿತಪಡಿಸಿಕೊಳ್ಳುತ್ತಾರೆ. ಎಲ್ಲೆಲ್ಲಿ ವೃದ್ಧಾಶ್ರಮಗಳಿದ್ದಾವೆ, ಅವುಗಳು ಹೆಂಗೆ ನೋಡ್ಕೋತಾರೆ, ಅವ್ರ ಕಲ್ಯಾಣಕ್ಕಾಗಿ ಎಷ್ಟೆಷ್ಟು ಕೆಲಸಗಳನ್ನು ಮಾಡುತ್ತಾರೆ ಅನ್ನೋದನ್ನು ಇವರು ಮೇಲಧಿಕಾರಿಗಳಾಗಿ ಅವರ ಕಾರ್ಯನ ನಿರ್ವಹಿಸ್ತಾರೆ. ಜಿಲ್ಲೆಯಲ್ಲಿ ಹಿರಿಯ ನಾಗರಿಕರ ಕಲ್ಯಾಣಕ್ಕಾಗಿ ತಮ್ಮ ಸಂಪನ್ಮೂಲ ಮತ್ತು ಪ್ರಯತ್ನಗಳನ್ನು ಪರಿಣಾಮಕಾರಿಯಾಗಿ ಕ್ರೋಢೀಕರಿಸಿ ಜಿಲ್ಲೆಯಲ್ಲಿ ಕೆಲಸ ನಿರ್ವಹಿಸುತ್ತಿರುವಾಗಲೂ ಪಂಚಾಯಿತಿಗಳನ್ನು, ಪುರಸಭೆಗಳನ್ನು, ನೆಹರು ಯುವ ಕೇಂದ್ರಗಳನ್ನು, ಶಿಕ್ಷಣ ಸಂಸ್ಥೆಗಳನ್ನು ಪ್ರೋತ್ಸಾಹಿಸುವುದು ಮತ್ತು ಅವುಗಳ ಸಮನ್ವಯ ಸಾಧಿಸುತ್ತಾರೆ ಸಾಧಿಸುವುದು ಇವರ ಅಧಿಕಾರ ಅಂತ ಹೇಳ್ತಾರೆ. ನೈಸರ್ಗಿಕ ವಿಪತ್ತು ಆದಾಗ ಅಥವಾ ತುರ್ತು ಸಂದರ್ಭದಲ್ಲಿ ಹಿರಿಯ ನಾಗರಿಕರ ಸಕಾಲ ನೆರವು ಮತ್ತು ಪರಿಹಾರ ದೊರೆಯುವಂತೆ ನೋಡಿಕೊಳ್ತಾರೆ. ಹಿರಿಯ ನಾಗರಿಕರ ಕಲ್ಯಾಣಕ್ಕಾಗಿ ಸಂಬಂಧಪಟ್ಟ ವಿವಿಧ ಇಲಾಖೆಗಳು ಮತ್ತು ಸ್ಥಳೀಯ ಸಂಸ್ಥೆಗಳ ಅಧಿಕಾರಿಗಳು ನಿಯತಕಾಲಿಕ ಬೇಗ ಪ್ರತಿಕ್ರಿಯೆ ಕೊಡಿಸುವಂತೆ ಇವರೇನು ಮಾಡ್ತಾರೆ, ಕರ್ತವ್ಯನ ನಿರ್ವಹಿಸುತ್ತಾರೆ. ಪೊಲೀಸ್ ಆಯುಕ್ತರನ್ನು ಹೊಂದಿರುವ ನಗರಗಳನ್ನು ಹೊರತುಪಡಿಸಿ ಜಿಲ್ಲೆಯ ಹಿರಿಯ ನಾಗರಿಕರಿಗೆ ಸಂಬಂಧಪಟ್ಟ ಪ್ರಕರಣಗಳನ್ನು ತನಿಖೆ ಮತ್ತು ಅಧಿವಿಚಾರಗಳನ್ನು ವಿಚಾರಣೆಯನ್ನು ಪ್ರಗತಿಯನ್ನು ಪರಿಶೀಲಿಸುವುದು. ನಿರ್ದಿಷ್ಟಪಡಿಸಿದ ಅರ್ಜಿ ನಮೂನೆಯನ್ನು ಪಂಚಾಯಿತಿ ಕಚೇರಿಯಲ್ಲಿ, ಅಂಚೆ ಕಚೇರಿಗಳಲ್ಲಿ, ತಹಶೀಲ್ದಾರ್ ಕಚೇರಿಗಳಲ್ಲಿ, ಪೊಲೀಸ್ ಠಾಣೆಯಲ್ಲಿ ಮುಂತಾದ ಕಡತಗಳಲ್ಲಿ ಮತ್ತು ನ್ಯಾಯಾಧಿಕರಣ ಅಧಿಸೂಚಿಸಿ ಯಾವುದೇ ಇತರ ಸ್ಥಳಗಳಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ದೊರಕಿರುವುದು ಎಂದು ಖಚಿತಪಡಿಸಿಕೊಳ್ಳುವುದು.
ಈ ಜಿಲ್ಲೆ ಮತ್ತು ತಾಲೂಕು ಕೇಂದ್ರೀಕೃತ ಕಾರ್ಯ ಕಾರ್ಯಸ್ಥಾನಗಳನ್ನು ಹಿರಿಯ ನಾಗರಿಕರಿಗಾಗಿ ಮೀಸಲಾದ ಸಹಾಯವಾಣಿಯನ್ನು ಸ್ಥಾಪಿಸಲು ಒತ್ತಾಯಿಸ್ತಾರೆ. ಸೊ ನಿಮಗೆ ಗೊತ್ತಿರಬೇಕು, ಹಿರಿಯ ನಾಗರಿಕರಾಗಿ ಒಂದು ಸಹಾಯವಾಣಿ ಇದೆ ಅಂತ ಹೇಳಿ. ಆ ಸಹಾಯವಾಣಿಯ ಪ್ರಕಾರ ನಾವೇನು ಮಾಡ್ತೀವಿ, ಅಲ್ಲಿ ನಾವು ಕರೆಯ ಮೂಲಕನೂ ನಾವು ಕೇಳಿ ತಮ್ಮ ದೂರನ್ನು ಸಲ್ಲಿಸಬಹುದು ಅಂತಂತೇಳಿ ಹೇಳ್ತಾರೆ. ನಿಮಗೊಂದು ನಿಮ್ಮದು ಮೈಸೂರು ಜಿಲ್ಲೆ ಆಗಿರೋದ್ರಿಂದ ಮೈಸೂರು ಜಿಲ್ಲೆಯ ಒಂದು ಸಹಾಯವಾಣಿ ಅಂದರೆ ಅವರ ಅಧಿಕಾರಿಗಳ ನಂಬರನ್ನು ಇಲ್ಲಿ ನಿಮ್ಗೆ ಹೇಳ್ತಾ ಇದ್ದೀನಿ. ಝೀರೋ ಏಟ್ ಟೂ ಒನ್ ಇದು ನಿಮ್ಮದು ಕೂಡಿರುತ್ತೆ, ಝೀರೋ ಏಟ್ ಟೂ ಒನ್ ಅಂತ. ಇದಕ್ಕೆ ನೀವು two four one four two four one four eight double one two four one four eight double one ಅನ್ನುವಂಥ ಒಂದು ಸ್ಥಳೀಯ ದೂರವಾಣಿ ನಂಬರನ್ನು ಕೊಟ್ಟು ಇನ್ನೊಮ್ಮೆ ಹೇಳಬೇಕಂದ್ರೆ zero eight two one two four one four eight double one ಈ ಅಂತ ಸಂಖ್ಯೆಗೆ ನೀವು ಡೈಲ್ ಮಾಡಿದರೆ ಅಲ್ಲಿ ಅಧಿಕಾರಿಗಳು ಅಂದರೆ ಫಸ್ಟ್ ಕಂದಾಯ ಅಧಿಕಾರಿಗಳು ಏನಿರ್ತಾರಲ್ಲ ಅವರು ಉಪವಿಭಾಗದ ಅಧಿಕಾರಿಗಳು ನಿಮ್ಗೆ ಏನು ಮಾಡ್ತಾರೆ, ಸಹಾಯನ ಮಾಡ್ತಾರೆ ಅಂತೇಳಿ ಹೇಳ್ತಾರೆ. ಅರ್ಜಿಯನ್ನು ಹೇಗೆ ಸಲ್ಲಿಸ್ಬೇಕಪ್ಪ, ಅರ್ಜಿ ಸಲ್ಲಿಸುವಂಥ ನಮೂನೆ ಏನು, ನೀವು ಏನು ಮಾಡ್ಬೋದು ಅಂತಂದರೆ ಒಂದು ಬಿಳಿ ಕಾಗದೊಳಗೆ ಅಥವಾ ನಮೂನೆ ಎ ಬಿ ಸಿ ಡಿ ಅಂತಂತ ಹೇಳಿ ಅಲ್ಲಿ ಅಧಿಕಾರಿಗಳು ಹತ್ರ ಒಂದು ಸಿಗುತ್ತೆ ಅನ್ನೋ ಅರ್ಜಿ ಇರ್ತೈತಿ. ಆ ಅರ್ಜಿ ಪ್ರಕಾರ ನೀವೇನು ಮಾಡುತ್ತೆ ಅಂದರೆ ನಿಮ್ಮ ಹತ್ತಿರ ಇರುವ ಅಧಿಕಾರಿಗಳು ಅಂದರೆ ಗ್ರಾಮ ಪಂಚಾಯತಿ ಇರ್ಬೋದು ಅಥವಾ ಮುನ್ಸಿಪಾಲ್ಟಿ ಇರ್ಬೋದು, ಕಾರ್ಪೊರೇಷನ್ ಇರ್ಬೋದು, ಅಲ್ಲಿ ನೀವೊಂದು ಅರ್ಜಿಯನ್ನು ಸಲ್ಲಿಸ್ಬೋದು. ಒಂದು ನಮೂನೆ ಎ ಅಂತ ಹೇಳುತ್ತೆ. ಅದರ ಅಡಿ ಪಾಲನೆ ಪೋಷಣೆ ಕೋರಿಸುವ ಅರ್ಜಿ ಅಂತೇಳಿ ಅಧಿನಿಯಮ ನಾಲ್ಕನೇ ಪ್ರಕರಣ ಅಡಿಯಲ್ಲಿದೆ. ಒಂದು ಭಾಗ ಇದರೊಳಗೆ ಏನೆಂದರೆ ನ್ಯಾಯಾಧಿಕಾರಿಗಳು ಇದರ ವಿಳಾಸ ಹೇಳಬೇಕು, ಪ್ರಕರಣ ಹೇಳಬೇಕು, ಅರ್ಜಿದಾರ ಹೆಸರು ನಿಮ್ಮದು ಮತ್ತು ಅವ್ರ ವಿಳಾಸ, ದೂರವಾಣಿ ಸಂಖ್ಯೆ, ಸ್ಥಳೀಯ ಮತ್ತು ಮೂಲಕ ಪ್ರತಿನಿಧಿಸೋರು ಯಾರು. ಯಾಕಂದರೆ ಇವತ್ತು ನಾನು ಹೋಗಿ ಕೋರ್ಟಿಗೆ ಅಥವಾ ಅರ್ಜಿ ಸಲ್ಲಿಸಲಿಕ್ಕೆ ಆಗಲಿಲ್ಲ ಅಂತಂದರೆ ನನ್ನನ್ನು ಪ್ರತಿನಿಧಿಸುವಂಥ ವ್ಯಕ್ತಿಗಳ ಸಹಾಯವನ್ನು ನಾವು ಅದರೊಳಗೆ ತಗೋಬಹುದು. ಪಾಲನೆ ಪೋಷಣೆ ಯಾರ ವಿರುದ್ಧ ನಾವು ಕ್ಲೇಮ್ ಮಾಡ್ತಾ ಇದ್ದೀವಿ ಅದನ್ನು ಬರಿಬೇಕು. ಪಾಲನೆ ಪೋಷಣೆ ವಿರುದ್ಧ ಕ್ಲೇಮ್ ಮಾಡಿದ ಮಗ, ಮಕ್ಕಳು, ಸಂಬಂಧಿಕರು, ಈ ಪ್ರತಿಪಾದ ಹೆಸರು, ಅವ್ರ ವಯಸ್ಸು, ಅವ್ರದ್ದು ಪೂರ್ತಿ ಡೀಟೇಲ್ಸ್ ಬರಿಬೇಕು ನಾವು ಅರ್ಜಿ ಒಳಗೆ. ಮಕ್ಕಳದು ಪೂರ್ತಿ ವಿಳಾಸ ಅವೆಲ್ಲ ಬರಿಬೇಕು. ಎಷ್ಟು ಮೊತ್ತ ನಿಮಗೆ ತಿಂಗಳ ನಿರ್ವಹಣೆಗೆ ಮಾಡಲಿಕ್ಕೆ ಅಥವಾ ಕ್ಲೇಮ್ ಎಷ್ಟು ಮಾಡ್ತಾ ಇದ್ದೀರಿ ಅದನ್ನು ನೀವು ಮೊತ್ತನ ಬರಿಬೇಕು. ಈ ಎಲ್ಲ ಮೂಲಗಳು ಬರುವ ಆದಾಯಗಳು ಬರಿಬೇಕು. ಈಗ ನೀವು ಬರೀ ಒಂದು ಮಗನಿಗೆ ನನಗೆ ಹತ್ತು ಸಾವಿರ ರೂಪಾಯಿ ಕ್ಲೇಮ್ ಬೇಕಂತ ಕೇಳಿದ ಮೇಲೆ ಎಲ್ಲಿಂದ ಬರಬೇಕು ಅದು ಹತ್ತು ಸಾವಿರ, ಯಾವ ಯಾವ ಮೂಲಗಳಿಂದ ಬರಬೇಕನ್ನೋದು ನೀವು ಅರ್ಜಿಯಲ್ಲಿ ಬರೀಬೇಕಾಗುತ್ತೆ.
ಮತ್ತು ಇದನ್ನು ಪ್ರತಿವಾದಿಗಳು ಯಾರು, ಅರ್ಜಿದ ಪ್ರತಿವಾದಿಗಳು ಯಾರು ಅದನ್ನು ಬರೀಬೇಕಾಗುತ್ತೆ. ಅರ್ಜಿದಾರರು ಮತ್ತು ಪ್ರತಿವಾದಿಗಳ ಒಡೆತನದ ಚಿರ ಆಸ್ತಿಗಳ ವಿವರ ಹೇಳಬೇಕಾಗುತ್ತೆ. ಅಲ್ಲಿ ಯಾವ ಆಸ್ತಿಗಳ ಅದ್ರ ಬಗ್ಗೆ ಬರೀ ನೀವು ನಂಬರ್ ಹೇಳಬೇಕು ಮತ್ತು ಇನ್ಕಮ್ ಹೇಳಬೇಕು. ಇಂಥ ಇಂಥ ಆಸ್ತಿ ಇಲ್ಲೇ ಅವರ ಸಾಮೀಪ್ಯದಾಗಿದೆ ಅಥವಾ ಅವರ ಒಡೆತನಕ್ಕೆ ಸೇರಿದೆ ಅಂತಂತೇಳಿ ನಮೂದಿಸಬೇಕಾಗುತ್ತೆ. ಈ ಅರ್ಜಿಯನ್ನು ಸಲ್ಲಿಸುವ ದಿನಾಂಕ ಮೂರು ವರ್ಷಗಳ ಮುಂಚೆ ಅರ್ಜಿದಾರ ಮಾಡಿದ ಯಾವುದೇ ಆಸ್ತಿ ವರ್ಗಾವಣೆ ಇತ್ತಂತಂದರೆ, ಫಾರ್ ಎಕ್ಸಾಂಪಲ್ ಎರಡು ವರ್ಷದಿಂದ ನಾವೇನು ಮಾಡ್ತೀವಿ, ಮಕ್ಕಳ ಹೆಸರಲ್ಲಿ ಅದನ್ನು ಟ್ರಾನ್ಸ್ಫರ್ ಆಗಿ ಕೊಟ್ಟು ಬಿಟ್ಟಿರ್ತೀವಿ. ಅದು ಕೊಟ್ಟಿರುವಂಥ ಮೂಲಗಳ ಬಗ್ಗೆ ಅಥವಾ ಏನಾದರೂ ದಾಖಲಾತಿ ಇದ್ದರೆ ಅದನ್ನು ನಾವು ಅಲ್ಲಿ ನಮೂದಿಸಬೇಕಾಗತ್ತೆ. ಮಗ ಮತ್ತು ಮಕ್ಕಳು ಸಂಬಂಧಿತ ಅರ್ಜಿದಾರನು ಸ್ವೀಕರಿಸುತ್ತಿರುವ ಪಾಲಪೋಷಣೆ ಹಣವನ್ನು ಇತರೆ ಮೊತ್ತವನ್ನು ಇದ್ದರೆ ಅದನ್ನು ವಿವರಿಸಬೇಕಾಗುತ್ತೆ. ಬರೀ ಆಸ್ತಿ ವಿವರವಲ್ಲ, ಆ ಮಕ್ಕಳ ಬೇರೆ ಇನ್ಕಮ್ ಇದ್ದರೂ ಅದನ್ನು ನಾವು ಅದರೊಳಗೆ ಬರಿಬೇಕಾಗುತ್ತೆ. ಪಾಲನೆ ಪೋಷಣೆ ಕೋರಿ ನ್ಯಾಯಾಧಿಕರಣದ ಅರ್ಜಿದಾರನು ಈ ಹಿಂದೆ ಯಾವುದೇ ಅರ್ಜಿಯನ್ನು ಸಲ್ಲಿಸಿದರೆ, ಅಕಸ್ಮಾತ್ ನಾವು ಹಿಂದೆ ಯಾವಾಗೋ ಅರ್ಜಿ ಸಲ್ಲಿಸಿರ್ತೀವಿ, ಅದು ಅರ್ಜಿ ಸಲ್ಲಿಸಿದ್ ನೋಡಿ ಮಕ್ಕಳು ಏನು ಮಾಡತ್ತಾರ, ಏ ನೀನು ಕೋರ್ಟಿಗೆ ಹೋಗ್ಬೇಡ ಅಥವಾ ನಮ್ಮ ವಿರುದ್ಧ ಕೇಸ್ ಹಾಕಬೇಡ ಅಥವಾ ದೂರು ಸಲ್ಲಿಸಬೇಡ, ಅದನ್ನು ವಾಪಸ್ ತಗೋ ಅಂತ ಹೇಳಿ ಏನೋ ಒಂದು ತಿಳುವಳಿಕೆ ಹೇಳಿ ಅದನ್ನು ಅರ್ಜಿಯನ್ನು ಅಲ್ಲೇ ನಾವು ಮೊಟಕುಗೊಳಿಸಿರ್ತೀವಿ ಅಥವಾ ಮುಂದುವರಿಸಿರ್ತೀವಿ. ಅಂಥ ಅರ್ಜಿಯನ್ನು ಸಲ್ಲಿಸಿದ್ದೇನಾದರೂ ಇದ್ದರೂ ಅದನ್ನು ನಾವು ಇದರೊಳಗೆ ಸೇರಿಸಬಹುದು ಅಥವಾ ಹೇಳಬಹುದು ಅಂತಂತಲೇ ಹೇಳ್ತಾರೆ. ಮುಂದೆ ಅರ್ಜಿದಾರನು ಒದಗಿಸಲು ಬಯಸಿದ ಯಾವುದೇ ಇತರ ಮಾಹಿತಿ ಇರಬಹುದು. ಫಾರ್ ಎಕ್ಸಾಂಪಲ್, ಯಾವುದೋ ಒಂದು ಎಲ್ಲೋ ಒಂದಿಷ್ಟು ಮಾಹಿತಿಗಳನ್ನು ನಾವು ಹೇಳೋದಿಲ್ಲ ಆ ಕಾಲದಲ್ಲಿ, ಅದನ್ನು ಮುಚ್ಚಿಟ್ಟಿರ್ತೀವಿ. ಅದನ್ನು ಇದ್ರೊಳಗೆ ಹೇಳೋ ಸಂದರ್ಭ ಬಂದರೆ ಅದನ್ನು ತಿಳಿ ಹೇಳುವ ಹೇಳಬಹುದು ಅಥವಾ ಅದನ್ನು ಅವಶ್ಯಕತೆ ಇಲ್ಲ ಅಂದರೆ ಬಿಡಬಹುದು. ಪ್ರಕರಣಗಳ ವಿವರಣೆ ಯಾವುದಾದ್ರೂ ಇದ್ದರೆ, ಇದಲ್ಲದೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿರ್ತೀವಿ ನಾವು, ಮಕ್ಕಳು ಹೊಡೆದಿರ್ತಾರ ಅಥವಾ ಏನೋ ಒಂದು ದೌರ್ಜನ್ಯ ಮಾಡಿರ್ತಾರ ಅನ್ನೋ ಒಂದು ಪ್ರಕರಣಗಳಿದ್ರೂ ಇದರಲ್ಲಿ ನಾವೇನು ಮಾಡ್ಬೇಕು, ನಮೂದಿಸಬೇಕಾಗುತ್ತದೆ. ದಸ್ತಾವೇಜುಗಳು ಯಾವುದಾದ್ರೂ ಇದ್ದರೆ, ಇದಲ್ಲದೆ ಯಾವುದೋ ಒಂದು ಕಾಗದ ಪತ್ರ ನಾವು ಬಿಲ್ ಮಾಡಿಟ್ಟಿರ್ತೀವಿ, ಇನ್ನು ಮಕ್ಕಳ ಹೆಸರು ಟ್ರಾನ್ಸ್ಫರ್ ಮಾಡೋದಿಲ್ಲ, ರಿಜಿಸ್ಟರ್ ಮಾಡಿರೋದಿಲ್ಲ, ಅದು ಅದನ್ನು ಹಾಗೆ ದಾಖಲಾತಿಗಳು ಇಟ್ಕೊಂಡಿದ್ವಿ ಅಂದರೆ ಅದನ್ನು ನಾವು ಇದರೊಳಗೆ ಹೇಳ್ಬೋದು ಅಂತ ಹೇಳ್ತಾರೆ. ಇದಕ್ಕೆ ನೀವೇನು ಮಾಡ್ಬೇಕು, ಅವತ್ತಿನ ಊರು ಯಾವ ಊರಾಗ ಅರ್ಜಿ ಸಲ್ಲಿಸಾಕತ್ತೀರಿ ಅದು ಮತ್ತು ಅಲ್ಲೇ ತಮ್ಮ ಸಹಿಯನ್ನು ಮಾಡಿ ಈ ಎಲ್ಲ ವಿಷಯಗಳನ್ನು ನಮೂದಿಸಿ ಅದನ್ನು ಕೊಡ್ಬೋದು. ಈ ಅರ್ಜಿಯಲ್ಲಿ ಯಾವ ಲೋಪದೋಷಗಳಿತ್ತಂತಂದ್ರೆ ನ್ಯಾಯಾಧೀಕರಣ ಕಂಡು ಬಂದ ಸಂದರ್ಭದಲ್ಲಿ ಆಯುಕ್ತ ಕಾಲಮಿತಿಯವರೆಗೆ ಅಂಥ ಲೋಪವನ್ನು ಸರಿಪಡಿಸಲು ಅರ್ಜಿದಾರರಿಗೆ, ಫಾರ್ ಎಕ್ಸಾಂಪಲ್ ನಾವು ಈ ಕೊಟ್ಟಿರುವಂಥ ಅರ್ಜಿ ಒಳಗೆ ಯಾವುದೋ ಒಂದು ದೋಷಗಳಿದೆ ಅಥವಾ ಲೋಪದೋಷಗಳಿದ್ರೆ ಅಥವಾ ಅರ್ಜಿ ಕೊಡುವಂಥ ವ್ಯವಸ್ಥೆ ಒಳಗೆ ನಾವು ತಪ್ಪಾಗಿತ್ತಂದ್ರೂ ಅವ್ರು ಏನು ಮಾಡ್ತಾರೆ, ಮೇಲಧಿಕಾರಿಗಳು ನಮ್ಮನ್ನು ಕರೆಸಿ ಪುನರ್ ಅರ್ಜಿಯನ್ನು ಬರೆಸಿ ಹೊಸ ಅರ್ಜಿಯನ್ನು ಬರೆಸಿ ಅದನ್ನು ಅವರು ತಗೋತಾರ ಅಂತೇಳಿ ಹೇಳ್ತಾರೆ. ಇದ್ರೊಳಗೆ ನಾವು ಡಿಕ್ಲರೇಷನ್ ಕೊಡಬೇಕಾಗತ್ತೆ. ಇದು ನಾ ಕೊಟ್ಟಿರುವಂಥ ಅರ್ಜಿ ಸ್ವಯಂ ಪ್ರೇರಿತ, ನಾನಾಗೆ ಬಂದು ಕೊಡ್ತಾ ಇದ್ದೀನಿ, ಇದ್ರೊಳಗೆ ಯಾವುದೋ ಒಂದು ಫೋರ್ಸ್ ಇಲ್ಲ, ಏನಿಲ್ಲ ಅಂಥೇಳಿ ಒಂದು ನಾನು ಪ್ರಮಾಣವನ್ನು ಮಾಡಿ ಈ ಅರ್ಜಿದಾರರು ಏನು ಮಾಡ್ತಾರೆ, ನ್ಯಾಯಾಲಯಕ್ಕೆ ಅಥವಾ ಅಧಿಕಾರಿಗಳಿಗೆ ಅರ್ಜಿಯನ್ನು ಸಲ್ಲಿಸ್ತಾನೆ ಅಂತೇಳಿ ಹೇಳ್ತಾ ಇದ್ದೀವಿ. ಇವತ್ತಿನವರೆಗೆ ನಾವು ಬರೀ ಅರ್ಜಿ ಹೇಗೆ ಕೊಡಬೇಕು ಅನ್ನೋದು ಗೊತ್ತು, ಸಹಾಯವಾಣಿ ಎಲ್ಲಿದೆ ಅಂತ ಅದ್ರ ಬಗ್ಗೆ ತಿಳ್ಕೊಂಡ್ವಿ, ಅದು ಅರ್ಜಿ ಹೇಗೆ ಹೇಗೆ ನಮೂನೆ ಇರುತ್ತೆ ಅಂತ ಅದ್ರ ಬಗ್ಗೆ ತಿಳ್ಕೊಂಡ್ವಿ, ಇದರ ಅಪೀಲನ್ನು ಹೇಗೆ ಹೋಗ್ಬೇಕು, ಇದ್ರ ಮುಂದಿನ ಎಲ್ಲೆಲ್ಲಿ ಇರುತ್ತೆ ಅನ್ನೋದ್ರ ಬಗ್ಗೆ ನೀವು ಯಾವುದೇ ವಿಷಯ ಹಿರಿಯ ನಾಗರಿಕರ ಕೆಳಗೆ ಅಧಿನಿಯಮ, ಪಾಲಕ ಪೋಷಕ ಸಂರಕ್ಷಣಾ ಹಾಗೂ ಹಿರಿಯ ನಾಗರಿಕ ರಕ್ಷಣಾ ಕಾಯ್ದೆ ಎರಡು ಸಾವಿರ ಕೆಳಗಡೆ ಇದೆ ಅಂತ ಹೇಳಿ ಇವತ್ತಿನ ಈ ನನ್ನ ವಿಷಯವನ್ನು ಎಲ್ಲ ಶ್ರೋತೃ ಬಾಂಧವರಿಗೆ ಮುಟ್ಟಿಸೋ ಪ್ರಯತ್ನ, ಕಿರು ಪ್ರಯತ್ನ ಮಾಡ್ತಾ ಇದ್ದೀನಿ ಅಂತ ಹೇಳಿ ಇವತ್ತಿನ ಈ ನನ್ನ ಶೀರ್ಷಿಕೆಯನ್ನು ತಮ್ಮೆಲ್ಲರ ಆಶೀರ್ವಾದದೊಂದಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ನಮಸ್ಕಾರ.
ಕಾನೂನು ಎಂಬ ಪದ ಕೇಳಿದೊಡನೆಯೇ ಬಹಳಷ್ಟು ಜನ ಆತಂಕಕ್ಕೆ ಒಳಗಾಗುತ್ತಾರೆ.
ಕಾನೂನು ಎಂದರೆ ಬರೀ ನ್ಯಾಯ ಮಾತ್ರವಲ್ಲ, ವಾಸ್ತವ ನಿಯಮಗಳ ಕ್ರಮಬದ್ಧ ಜೋಡಣೆಯೇ ಕಾನೂನು.
ಬನ್ನಿ, ಅಂತಹ ಕಾನೂನಿನ ಬಗ್ಗೆ ನುರಿತ ವಕೀಲರಿಂದ ಮಾಹಿತಿ ಪಡೆಯೋಣ.
ತಪ್ಪದೇ ಕೇಳಿ ಕಾನೂನು ಸಲಹೆ ಕಾರ್ಯಕ್ರಮ
ಪ್ರತಿ ಶುಕ್ರವಾರ ಬೆಳಗ್ಗೆ ಒಂಬತ್ತು ಇಪ್ಪತ್ತಕ್ಕೆ.
ಮರುಪ್ರಸಾರ ಶನಿವಾರ ಮಧ್ಯಾಹ್ನ ಮೂರು ನಲವತ್ತಕ್ಕೆ ನಿಮ್ಮ Janadhwani ಬಾನುಲಿ ಕೇಂದ್ರದಲ್ಲಿ.